ಏನು ಜುಟ್ಟು ಮದುವೆ ಮಾಡ್ಸಕ್ ಹೊಂಟೆ ಮದುವೆ, ಅದು ಹೆಂಗೆ ನಮ್ಮನ್ನು ದಾಟಿ ಅವ್ರನ್ನ ಮದುವೆ ಮಾಡಿಸ್ತೀಯ ನೋಡೇ ಬಿಡ್ತೀನಿ.
ಹ್ಞೂ, ಇವ್ರಿಗಿಬ್ರಿಗೆ ಮದುವೆ ಆಗೇ ಆಗತ್ತೆ. ನಿಮ್ಮ ಕೈಲಿ ತಾಕತ್ತಿದ್ರೆ ತಡೀರ ನೋಡೋಣ.
ಏಯ್, ಅವಳು ನನ್ನವಳು, ನಾನು ಮದುವೆ ಆಗೋ ಹುಡುಗಿ.
ನೀನು ಮದುವೆ ಆಗೋ ಹುಡುಗಿ ಅಂತ ಅದು ನೀನು ಅನ್ಕೊಂಡಿಯ, ಆದರೆ ಇವಳು ಅನ್ಕೋಬೇಕಲ್ಲ. ಬೇಕಾದರೆ ಇವಳನ್ನ ಕೇಳು, ನಿನ್ನ ಮೇಲೆ ಮನ್ಸಿದ್ರೆ ಕರ್ಕೊಂಡು ಹೋಗು.
ಏ ರಾಧೆ, ನಿನಗೆ ನನ್ನ ಮೇಲೆ ಮನ್ಸಿಲ್ವಾ?
ಏನು, ನಾನು ನಿನ್ನ ಮದ್ವೆ ಆಗೋದಾ? ನಿನ್ನಂತ ಪೊರ್ಕಿನ ಯಾರು ಇಷ್ಟಪಡ್ತಾರಾ?
ಏಯ್ ಪೊರ್ಕಿ ಅನ್ಬೇಡ, ನಿನ್ನ ಯಾವಾಗಲೂ ಇಲ್ಲಿಟ್ಟಿದ್ದೀನಿ, ನೀನು ಯಾವತ್ತಿದ್ರು ನನ್ನವಳೆ ಕಣೆ. ಏ ರಾಧೆ, ನಿಮ್ಮಪ್ಪ ನನಗೆ ಕೊಡ್ತಾನಂತ ಅಂದಿದ್ದೆ ಕಣೆ, ಆದರೆ ನೀನು ಈ ಬಿಕಾರ್ನೆ ಲವ್ ಮಾಡಿದೀಯ. ಹೇ, ಎಳ್ಕೊಂಬರ್ಲಿ ಅವಳನ್ನ. ಹೇ, ಹಿಡೀರಿ ಅವ್ರನ್ನ.
ಯಾಕೋ ಏನಾಯ್ತು?
ಅಣ್ಣ, ನಾ ಇಷ್ಟಪಟ್ಟ ಹುಡುಗಿನ ಆ ಕೃಷ್ಣ ಮದುವೆ ಆದ್ನಣ್ಣ.
ಹೌದಾ? ಏನೋ ಹೇಳ್ತಾ ಇದ್ಯಾ? ಇದಕ್ಕೆಲ್ಲ ಕಾರಣ ಯಾರು?
ಅದೇ ಅಣ್ಣ, ಕೃಷ್ಣನ ದೋಸ್ತ ಮಲ್ಲು.
ನೋಡ್ತಮ್ಮ, ಜೀವನದಲ್ಲಿ ಹಣ ಆಸ್ತಿ ಕಳ್ಕೊಂಡ್ರೆ ಸಂಪಾದನೆ ಮಾಡ್ಬೋದು, ಆದ್ರೆ ಮಾನ ಮರದಿ ಕೊಟ್ಟ ಮಾತು ಕಳ್ಕೊಂಡ್ರೆ ಸಂಪಾದನೆ ಮಾಡಕ್ ಆಗಲ್ಲ. ಈ ಮಾತು ಹೋಗೈತಿ, ಈ ಮಾತು ಹೋಗಕ್ ಕಾರಣ ಅವರೇ. ಆ ನನ್ನ ಮಕ್ಕಳನ್ನ ಸುಮ್ನೆ ಬಿಡ್ಬಾರ್ದ.
ಅಣ್ಣ, ನೀ ಏನ್ ಮಾಡ್ತೀಯೋ ಬಿಡ್ತೀಯೋ ಗೊತ್ತಿಲ್ಲ, ನನ್ನ ರಾಧೆ ನನಗೆ ಬೇಕು.
ನೋಡ್ತಮ್ಮ, ನೂರು ದಿನ ಬದುಕಕ್ಕಿಂತ ಮೂರೇ ದಿನ ಬದುಕಿರೋ ಚಿಂತಿಲ್ಲ, ಗೌರವದಿಂದ ಗರ್ವದಿಂದ ಬದುಕ್ಬೇಕು.
ಆ ನನ್ನ ಮಕ್ಕಳನ್ನ ಯಾವ್ದೇ ಕಾರಣಕ್ಕೆ ಸುಮ್ಮನೆ ಬಿಡಬಾರ್ದಣ್ಣ.
ಮಲ, ಹ್ಮ್ ಏನಾಯ್ತು ಇವನಿಗೆ?
ಯಾಕಲೆ ಏನಾಯ್ತು, ಬೇಜಾರಾಗಿದೆಯಲ್ಲ?
ಏನಿಲ್ಲೋ
ಮತ್ತೆ ಯಾಕೆ ಬೇಜಾರಾಗಿದೆ?
ಏನಿಲ್ಲ ದೋಸ್ತ, ಈ ರಕ್ಷಾಬಂಧನ ಬಂದಾಗ ನೆನಪಾಗೋದು ಒಂದೇ, ನಮಗೂ ಅಕ್ಕ ಆಗಲಿ ತಂಗಿ ಆಗಲಿ ಇರ್ಬೇಕಾಯ್ತಂತ. ಆದರೆ ಆ ದೇವ್ರು ನಮಗೆ ಆ ಅದೃಷ್ಟ ಕೊಟ್ಟಿಲ್ಲ, ಅದೇ ಬೇಜಾರು.
ಅಣ್ಣ ಅಣ್ಣ, ತಂಗಿ ಇಲ್ಲ ಅಂತ ಯಾಕೆ ಬೇಜಾರಾಗ್ತೀಯ? ನಾನು ಇದ್ದೀನಿ ಅಲ್ವಾ, ನಾನು ಕಟ್ತೀನಿ ರಾಖಿನ, ಹಿಡ್ಕೋರಿ.
ದೋಸ್ತ, ನೀನು ಆದಷ್ಟು ಬೇಗ ಮದುವೆಯಾಗಿ ಸೆಟ್ಲ್ ಆಗ್ಬಿಡ್ಲಿ.
ಹ್ಞೂ ಲೇ, ನನಗೆ ಈ ಮದುವೆ ಬಗ್ಗೆ ಏನೋ ಆಸೆ ಇಲ್ಲ, ಮದುವೆ ಮುಂದಾಗನ.
ಹ್ಞೂ
ಸದ್ಯ ನೀವು ಒಂದ ತಂಗಿನ ಚೆನ್ನಾಗಿ ನೋಡ್ಕ್ಯಾನ.
ದೋಸ್ತ, ನಾ ಒಂದು ಮಾತು ಕೇಳ ನೀನು.
ಹ್ಞೂ ಸರಿ ಆಯ್ತು ಕೇಳು.
ದೋಸ್ತ, ಒಂದು ವೇಳೆ ನನಗೆ ಏನಾರು ಆದ್ರೆ ಹಂಗೆ?
ಲೇ ಹಂಗ್ಯಾಕೆ ಮಾತಾಡ್ತಿ, ನಿನಗೇನಾಗತ್ತ?
ನನಗೆ ಒಂದು ವೇಳೆ ಏನಾರು ಆಗೋದ್ಲೆ ನಿನ್ನ ಮದುವೆ ನೋಡ್ಬೇಕನ್ನೋ ಆಸೆ ಐತಿಲ್ಲ, ಅದಕ್ಕೆ ಮದುವೆ ಆಗ್ಬಿಡು.
ಲೇ ಹುಚ್ಚ, ನಾನು ಇರೋವರೆಗೂ ನಿನಗೇನಾಗಲ್ಲ, ಬಾ.
ದೋಸ್ತ, ಒಂದು ವೇಳೆ ಸಾವಂತ ಬಂದ್ರೆ ಅದು ನಿನ್ನ ತೊಡೆ ಮೇಲೆ ಯಾವಾಗ ನೋಡಿ.
ಹಾಂ ಸಾವು ಅಂತೆ ಸಾವು, ಬಾ.
ಏನಾಯ್ತು? ಇನ್ಮೇಲಿದ್ದೆ ನೀ ಏನು ದಗದನೆ ಮಾಡಕ್ ಹೋಗ್ಬೇಡ, ಎಲ್ಲ ನಾನೇ ಮಾಡ್ತೀನಿ.
ಮತ್ತೆ ಅಡ್ಗೆ ಯಾರು ಮಾಡ್ತಾರೆ?
ಅದನ್ನು ನಾನೇ ಮಾಡ್ತೀನಿ. ನೀ ಅದ್ರ ಬಗ್ಗೆ ಎಲ್ಲ ತಲೆ ಕೆಡಿಸ್ಬೇಡ, ನೀ ಆರಾಮ್ ರೆಸ್ಟ್ ಮಾಡು.
ಯಾಕ್ಲೇ ದೋಸ್ತ ಅಷ್ಟೊಂದು ಖುಷಿ ಆಗಿದೆ, ಯಾಕೆ ಏನಾಯ್ತು?
ಏತ್ ತಗ
ಎದಕ್ಕಂಗೆ ಸೂಟ್ ಅದು?
ತಿನ್ರಲಿ, ನಾ ತಂದೆ ಆಗ್ತೀನಿ, ನಿಮ್ಮ ಆಗ್ತೈತೆ, ಅದಕ್ಕೆ ಸ್ವೀಟ್.
ಎದಕ್ಲೇ? ಹ್ಞೂ ಎಂಥ ಸಂತೋಷ ಸುದ್ದಿ ದೋಸ್ತ, ನಂಗಂತ್ರ ತುಂಬ ಖುಷಿ ಆತ. ತಂಗಿನ ಚೆನ್ನಾಗಿ ಹುಡ್ಕ್ಯಾ.
ಆಯ್ತು ಸರಿ ದೋಸ್ತ್, ನಾ ಕೆಲ್ಸಕ್ಕೆ ಹೋಗಿ ಬರಲ್ಲ.
ಲೇ ಮನ್ಯಾಗ ಗರ್ಭಿಣಿ ಏನು ಮಾಡೋಣ ಕೆಲಸ ಹೋಗ್ಯಾನ, ನಿಮ್ಮ ಪಾದ ಕೆಲಸ ಹೋಗೋಣ, ನಿಮ್ಮ ಮನೆಗೆ ಹೋಗ.
ಇರ್ಲಿ ಬಿಡು ದೋಸ್ತ್, ನಿನ್ಗೆ ಯಾಕೆ ತೊಂದ್ರೆ?
ಲೇ ನಾನು ಖಾಲಿ ನಾ ಹೋಕನ, ನೀವು ಹೋಗ.
ಸರಿ ಆಯ್ತು, ಬೈಕರ್ ತೊಗೊಂಡೋಗು.
ಹ್ಞೂ ಇವತ್ತು ನಿಮ್ಮ ಮೇಸ್ತ್ರಿಗೆ ಹೇಳ್ಬಿಡು, ನನ್ನ ಪಾದ ನಮ್ಮ ದೋಸ್ತ್ ಬರ್ತಾನಂತಂದ.
ಸರಿ ಆಯ್ತು, ಹೇಳ್ತಾ ದೋಸ್ತ್. ಏ ದೋಸ್ತ್,
ಯಾಕಣ್ಣ ಏನಾಯ್ತು?
ಬುತ್ತಿ ತಂದಿದ್ದಿಲ್ಲ, ಬುತ್ತಿ ಕೊಡೋಕಾಯ್ತು ಅವನಿಗೆ, ಮನೆಗೆ ಹೋಯ್ತು ತಂದು ಕೊಟ್ಟು ಬಿಡ್ತಾರೆ.
ಹೌದಾ ಅಣ್ಣ, ಸರಿತಾ ಕೊಟ್ಟು ಹೋಗಿ.
ರಾಧೆ, ನನ್ನ ಪಾದ್ಲ ನಮ್ಮ ದೋಸ್ತ್ ಕೆಲ್ಸಕ್ಕೆ ಹೋಗ್ಯಾನ, ಹೋಗಿ ಬುತ್ತಿ ಕೊಟ್ಟು ಬರ್ತನ.
ಏನ್ರಿ? ಸರಿ ಆಯ್ತು, ಹುಷಾರಾಗಿ ಹೋಗಿ ಬರ್ರಿ.
ಏನ್ಲೇ ಜುಟ್ಟು, ನಾ ಇಷ್ಟಪಟ್ಟ ಹುಡುಗಿನ ಅವನಿಗೆ ಮದುವೆ ಮಾಡಿಸ್ಕೊಟ್ಟಿದೀಯ, ಸುಮ್ಮನೆ ಬಿಡಲ್ಲ ಕಣ ನಿನ್ನ. ಹೊಡಿರ ಅವನ್ನ.
ಲೇ ಮರಿ, ಫಸ್ಟ್ ಮಚ್ಚು ಸೀದಾಡೋದು ಕಲಿ, ಆಮೇಲೆ ಬರಂತ. ನಿನಗ ಈ ಓದೋ ವಯಸ್ಸಿನಲ್ಲಿ ಇದೆಲ್ಲ ಬೇಕೇನೋ? ಫಸ್ಟ್ ಸಾಲಿಗೆ ಓದ್ ಕಲಿ.
ಮಲ್ಲು ಮಲ್ಲು, ಏ ಮಲ್ಲು, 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 ಮಲ್ಲು.
ಕೃಷ್ಣ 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 ಹೇ ಕೃಷ್ಣ ಕೃಷ್ಣ ಹೇ ಕೃಷ್ಣ ಕೃಷ್ಣ ಇದ್ದಳ ಯಾಂತ ಹೇ ಕೃಷ್ಣ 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 ಹೇ ಕೃಷ್ಣ ಹೇ ಕೃಷ್ಣ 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 ಹೇ ಕೃಷ್ಣ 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 ಹೇ ಕೃಷ್ಣ ಹೇ ಕೃಷ್ಣ ಹೇ ಕೃಷ್ಣ
ದೋಸ್ತ, ಇವತ್ತು ನಂಗೆ ತುಂಬ ಖುಷಿ ಆಗ್ತಾಯಿದೆ.
ಹೇಳು ಹೇಳು ಹೇಳು. ಯಾಕೋ ಯಾಕೋ?
ಇವತ್ತು ನಿನ್ನ ತೊಡಿ ಮೇಲೆ ನಾನು ಜೀವ ಬಿಡ್ತಾಯಿದ್ದೆ.
ಹೇ ಏ ಹಾಗೆಲ್ಲ ಮಾತಾಡ್ಕೋಣ, ನಿಂಗೇನಾಗಲ್ಲ, ಆಗ ನಿಂಗೇನಾಗಲ್ಲ, ನಾದಿನ ಕಣ, ನಿಂಗೇನಾಗಲ್ಲ ದೋಸ್ತ, ನೀ ಹಂಗೆಲ್ಲ ಮಾತಾಡ್ಕೋಬೇಡ. ಕೃಷ್ಣ ಹಾಂ ಹೇಳು.
ಮಲ್ಲು, ಅದೇನ ಚೆನ್ನಾಗಿ ನೋಡ್ಕೊ.
ಹಾಂ ಕೃಷ್ಣ ಹೇ ಕೃಷ್ಣ ಕೃಷ್ಣ ಹೇ ಕೃಷ್ಣ ಕೃಷ್ಣ ಏ ಕಣ್ಬಿಡ ಹೇ ಕೃಷ್ಣ ಏ ನಂಗೆ ಮೋಸ ಮಾಡ್ಬೇಡ, ನಂಗೆ ಮೋಸ ಮಾಡ್ಬೇಡ ಕೃಷ್ಣ ಕೃಷ್ಣ ಹೇ ಕೃಷ್ಣ ಕೃಷ್ಣ ಹೇ ಕೃಷ್ಣ ಹೇ ಕೃಷ್ಣ ಕಣ್ಬಿಡ ಏ ಕಣ್ಬಿಡ, ನಂಗೆ ಮೋಸ ಮಾಡ್ಬೇಡ ಕಣ. ಹೇ ಕೃಷ್ಣ ಕೃಷ್ಣ ಹೇ ಕೃಷ್ಣ ಕಣ್ಬಿಡ ಏ ಏ ಕೃಷ್ಣ ಪ್ಲೀಸ್ ಕಣ, ನಂಗೆ ಮೋಸ ಮಾಡ್ಬೇಡ ಕಣ. ನಾನು ಬಿಟ್ರೆ ಬೇರೆ ಯಾರು ಬೇಡ. ಏ ಕೃಷ್ಣ ಏ ಏ ಕೃಷ್ಣ ನೋಡ, ನಾವು ಒಬ್ಬನೇ ಏನ್ ಮಾಡೋದು? ಏ ಕೃಷ್ಣ ಕಣ್ಬಿಡ. ಏ ಏ ಏ ದೇವ್ರೇ! ಏ ಕೃಷ್ಣ
ನಾವಿಬ್ಬರು ಹಿಂಗ ಜೊತೆಯಾಗಿ ಇರೋಣ.
ಕೃಷ್ಣ
ಒಂದ್ ವೇಳೆ ಸಾವಂತ ಬಂದ್ರೆ ಅದು ನಿನ್ನ ತೊಡಿ ಮೇಲೆ ಯಾವಾಗ ನಾನು.
ಅಕ್ಕ, ಅಕ್ಕಾರ, ಅಕ್ಕ.
ಏನ್ರಿ ಅಣ್ಣ, ಏನಾಯ್ತು?
ಏ ಜಲ್ದಿ ಜಲ್ದಿ ಲೋಡ್ ಮಾಡ್ರೋ, ಇನ್ನೊಂದು ಗಾಡಿ ಬರ್ತೈತೆ, ಕಳಿಸ್ಬೇಕಾ? ಹಲೋ ಹೇಳ್ತಮ್ಮ.
ಹಲೋ ಹಲೋ ಅಣ್ಣ, ಅಣ್ಣ ಹುಡುಗರಿಗೆ ತಲೆ ಮಾಂಸ ತೊಡೆ ಮಾಂಸ ತಿನ್ಬೇಕಂತ ಆಸೆ ಆಗಿತ್ತಂತಣ್ಣ, ಅದಕ್ಕೆ ಆರ್ಡರ್ ಮಾಡ್ಬೇಕು ಅನ್ಕೊಂಡಿದ್ದೆ. ಆರ್ಡರ್ ಮಾಡ್ಲಣ್ಣ?
ಏ ಉಣ್ಣಾಕ ತಿನ್ನಾಕ ನಾನು ಕೇಳ್ತೀರೇನ? ಆರ್ಡ್ರ್ ಮಾಡ್ರು ತಗೊಂಡ್ ತಿನ್ರಲೆ.
ಸರಿ ಆಯ್ತಣ್ಣ.
ಹ್ಞೂ ಸರಿ ಆತ ತಮ್ಮ.
ಅಣ್ಣ ಬ್ಯಾಡ ಅಣ್ಣ, ಅಣ್ಣ ಬ್ಯಾಡ, ಬಿಟ್ಬಿಡೋಣ ಅಣ್ಣ, ಪ್ಲೀಸ್ ಅಣ್ಣ ಬಿಟ್ಬಿಡೋಣ, ಬ್ಯಾಡ ಅಣ್ಣ ಪ್ಲೀಸ್ ಅಣ್ಣ ಬಿಟ್ಬಿಡೋಣ.
ನಿನ್ ಜೊತೆ ಇದ್ರಲ್ಲ ಅವ್ರೆಲ್ಲೋ?
ಅಣ್ಣ ಅವರೆಲ್ಲರೂ ನನಗೆ ಗೊತ್ತಿಲ್ಲ ಅಣ್ಣ, ಅವರು ನನಗೆ ಸಂಬಂಧ ಇಲ್ಲ ಅಣ್ಣ.
ಹಾಗಾದ್ರೆ ಅವ್ರ ಹೆಸರೇನು?
ಅಣ್ಣ ಪ್ರತಾಪ್ ಕಾಯ್ ಅಣ್ಣ ಅವ್ರ ಹೆಸರು ಅಣ್ಣ, ಪ್ಲೀಸ್ ಅಣ್ಣ ಬಿಟ್ಬಿಡೋಣ.
ಬದುಕ.
ಹಲೋ.
ಹಲೋ ಸರ್, ನಿಮ್ಗೊಂದು ಪಾರ್ಸಲ್ ಬಂದಿದೆ.
ಯಾರು? ಪಾರ್ಸಲ? ಏನು ಪಾರ್ಸಲ್?
ಸರ್ ಪಾರ್ಸಲ್ ಬಂದಿದೆ, ಏನಂತ ಗೊತ್ತಿಲ್ಲ, ಬಟ್ ಪಾರ್ಸಲ್ ಬಂದಿದೆ.
ಅದರಲ್ಲಿ ಹೆಸರು ಏನೈತೆ?
ಸರ್ ಪ್ರತಾಪ್ ಕಾಳೆ ಅಂತ ಐತೆ ಸರ್.
ಅಣ್ಣ ಪ್ರತಾಪ್ ಕಾಯ್ ಅಣ್ಣ ಅವ್ರ ಹೆಸರು ಅಣ್ಣ, ಪ್ರತಾಪ್ ಕಾಳಿ ಅಣ್ಣ, ಪ್ರತಾಪ್ ಕಾಳಿ ಅಣ್ಣ, ಪ್ರತಾಪ್ ಕಾಳಿ ಅಣ್ಣ.
ಸರ್ ಆಯಿತು, ಲೊಕೇಶನ್ ಶೇರ್ ಮಾಡ್ತೀನಿ, ಅಲ್ಲಿಗೆ ಬಾ.
ಸರಿ ಸರ್, ಲೊಕೇಶನ್ ಹಾಕಿ ತಗೊಂಬರ್ತೀನಿ. ಒಂದು ಟೀನಾದ್ರೂ ಕೊಡು ಬರೋಣ ತಡೆಯಪ್ಪ. ಅಣ್ಣ ಒಂದು ಟೀ ಕೊಡು.
ಸರ್ ಸರ್
ಅಣ್ಣ, ಡೆಲಿವರಿ ಬಂದಿದೆ ಅಂತೆ.
ಓಯ್, ತಗೊಂಬೋಗು.
ಸರಿ ಅಣ್ಣ. ಇಲ್ಲಿಡು. ಸರಿ, ನೀವು ಹೊರಡು.
ಸರಿ, ಹೋಗ್ತೀನಿ ಸರ್, ದುಡ್ಡು ಕೊಡಿ.
ಏನು ದುಡ್ಡು ಕೊಡ್ಬೇಕಾ? ಯಾರ ಹತ್ರ ಕೇಳ್ತಾ ಇದೆ ಗೊತ್ತು ತಾನೇ?
ಸರ್ ದುಡ್ಡು ಕೊಡಿ ಸರ್, ನಾ ತಂದಿರೋ ಬಾಕ್ಸಿಗೆ.
ದುಡ್ಡು ಗಿಡ್ಡಿಲ್ಲ, ಹೋಯ್ತಾ ಇರ್ಬೇಕು ಅಷ್ಟೇ.
ಸರ್ ದುಡ್ಡು ಕೊಡಿ ಸರ್. ಏನಕ್ಕೆ ಕೊಡಲ್ಲ ಸರ್ ದುಡ್ಡು? ಸರ್ ದುಡ್ಡು ಕೊಡಿ ಸರ್, ನಾನು ಬೇರೆ ಕಡೆ ಹೋಗ್ಬೇಕು ಸರ್.
ಹೋಗೋ.
ದುಡ್ಡು ಕೊಡಿ ಸರ್.
ಹೋಗೋ, ದುಡ್ಡು ಕೊಡಲ್ಲ ಹೋಗೋ.
ಸರ್ ದುಡ್ಡು ಕೊಡಿ ಸರ್.
ಕೊಡಲ್ಲ ಹೋಗೋ.
ಸರ್ ದುಡ್ಡು ಕೊಡಿ ಸರ್, ಹೋಗ್ತೇನೆ.
ಏಯ್, ಅದೇ ನೋಡ್ರಿ.
ಏನಾಯ್ತು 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 ಏನಾಯ್ತು?
ನನಗ ನಿನಗ ಯಾವ ದ್ವೇಷನೂ ಇಲ್ಲ. ನನಗೆ ಬೇಕಾಗಿದ್ದು ನೀನಲ್ಲ, ಅವನು.
ಅಣ್ಣ, ನನ್ ಗಂಡನ ಕೊಂದು ಇವ್ರ ಪಾಪಿ ಆಗಿದ್ದಾರೆ. ಈ ಪಾಪಿಗಳನ್ನ ಕೊಂದು ನೀನ್ ಜೈಲಿಗೆ ಹೋಗಿ ಶಿಕ್ಷೆ ಅನುಭವಿಸೋದು ನಂಗೆ ಇಷ್ಟ ಇಲ್ಲ ಅಣ್ಣ. ಬಿಟ್ಬಿಡಣ್ಣ, ಹೋಗ್ಲಿ.
ಲೇ, ಬಲವಂತದ ಪ್ರೀತಿನ ಯಾವತ್ತೂ ಪಡ್ಕೊಳಕ್ ಹೋಗ್ಬೇಡ, ಸಿಕ್ಕಿರೋ ಪ್ರೀತಿನ ಕಳ್ಕೊಳಕ್ ಹೋಗ್ಬೇಡ. ಅನಾಸ್ತೆ ನಮ್ಮ ದೋಸ್ತನ ಕೊಲೆ ಮಾಡಿಬಿಟ್ರಲ್ಲೋ, ಇನ್ನು ಮುಂದೆ ಅವಳು ಯಾರ ಗಂಡ ಅನ್ನಂದಿ? ಹುಟ್ಟ ಮಗಗ ಇವರೇ ನಿಮ್ಮಪ್ಪ ಅಂತ ಯಾರನ್ನು ತೋರ್ಸಿಂದು? ಥು.
ಲೇ, ಪ್ರೀತಿನ ದೂರ ಮಾಡಕ ನಿಮ್ಮಂಥವ್ರು ಇದ್ರೆ ಆ ಪ್ರೀತಿನ ಕಾಪಾಡಕ ನಮ್ಮಂಥವ್ರು ಇದ್ದೇ ಇರ್ತಾರೆ.